شاش رجوان ارشد کٹھیرو سٹویو ماشاء کھدم اکاڈم

ವೇದಿಕೆ ಬಂದಿರ್ತಕ್ಕಂಥ ಇತರ ಎಲ್ಲ ಗಣ್ಯರೇ ಇವತ್ತು ಪ್ರಶಸ್ತಿಯನ್ನ ಸ್ವೀಕಾರ ಮಾಡದಂತ ಎಲ್ಲ ಪ್ರಶಸ್ತಿ ಪುರಸ್ಕೃತಾರೆ

ಜನ್ಮದಿನ ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಕೂಡ ಇಬ್ಬರು ಮಹಾನ್ ನಾಯಕರ ಜನ್ಮದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅವರಿಗೆ ನಮನವನ್ನ ಸಲ್ಲಿಸ್ತಾ ಇದ್ದೀವಿ ಅವರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ನಾವು ನಡೆದರೆ ಅದೇ ಅವರಿಗೆ ಸಲ್ಲಿಸ್ತಕ್ಕಂಥ ನಮ್ಮ ಗೌರವ ಕೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಮಹಾತ್ಮ ಗಾಂಧೀಜಿಯವರು that the... ಜಗತ್ತಿಗೆ ನಾಯಕರು ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತೀವಿ ಅವರು ಭಾರತ ದೇಶದಲ್ಲಿ ಹುಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ನಮ್ಮೆಲ್ರಿಗೂ ಗೌರವ ಮಹಾತ್ಮ ಗಾಂಧೀಜಿ ಅಂತವರು ಭಾರತ ದೇಶದಲ್ಲಿ ಹುಟ್ಟಿದ್ರು ವಿಶ್ವದ ನಾಯಕರಾಗಿದ್ದರು ನಮ್ಮ ದೇಶಕ್ಕೆ ಅವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಬಂತು ನಾವೆಲ್ಲರೂ ಕೂಡ ಸ್ವತಂತ್ರರಾದೆವು ಬ್ರಿಟಿಷ್ನವರ ಆಡಳಿತದಿಂದ ಹೊರಬಂದು ದಾಶದಿಂದ ಹೊರಬಂದು ಅವರೆಲ್ಲ ಈ ರೀತಿ ವಿದೇಶದ ಗಣ್ಯರು ಓಬಾನ ಅಂತವ್ರೆ ಅಂತವ್ರೆ ಜಗತ್ತಿನ ನಾಯ್ಕರು ಅಂತೇಳಿ ಹೇಳಿದ್ರೆ ಕೆಲವರು ಮಹಾತ್ಮ ಗಾಂಧೀಜಿಯವರನ್ನ ಖಳನಾಯಕರನ್ನಾಗಿ ಮಾಡಲಿಕ್ಕೆ ಒಟ್ಟಿಲ್ಲ ಗೋಡ್ಸೆ ಅಂತ ಇವರು ನಾಯ್ಕರು ಆಗ್ತಾರೆ ಮಹಾತ್ಮ ಗಾಂಧೀಜಿ ಅಂತ ಇವರು ಕಳನಾಯಕ ಇದನ್ನೆಲ್ಲ ನಾವು ಸಹಿಸ್ಕೋಬಾರ್ದು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ತುಚ್ಛವಾಗಿ ಮಾತಾಡ್ತಕ್ಕಂತ ಲಘುವಾಗಿ ಮಾತಾಡ್ತಕ್ಕಂಥ ಕೀಳಮಟ್ಟದಲ್ಲಿ ಮಾಡತಕ್ಕಂಥ ಶಕ್ತಿಗಳನ್ನ ನಾವು ಸೋಲಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಲೇಬೇಕು ಅದೇ ಮಹಾತ್ಮ ಗಾಂಧೀಜಿಯವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವತ್ತು ಮಾತಿ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಅವರ ಜನ್ಮದಿನದ ಅಂಗವಾಗಿ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ ಮತ್ತು ಟಿ ಎಸ್ ಆರ್ ಶ್ರೇಷ್ಠ ಪ್ರತಿಕೋದನಿ ಮತ್ತೆ ಮೊಹರೆ ಹನುಮಂತರಾಯ ಇವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಮಾಡ್ತಾ ಇದೆ ಕೊಡ್ತಾ ಇದ್ದೇವೆ ನಾನು ಯಾರ್ಯಾರು ಇವತ್ತು ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ ಮತ್ತು ಟಿ ಎಸ್ ಆರ್ ಪ್ರಶಸ್ತಿಗಳು ಪತ್ರಿಕೋದ್ಯಮ ಪ್ರಶಸ್ತಿ ಮತ್ತೆ ಮೊಹದೇ ಹನುಮಂತರಾಯ ಪತ್ರಿಕೋದ್ಯಮ ಪ್ರಶಸ್ತಿ ಯಾರು ಪ್ರಶಸ್ತಿ ಪುರಸ್ಕೃತಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾರೆ ಆರೋಗ್ಯಗಳು ದೊರಕಲಿ ಅವರವರ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗಳನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತಾ ಇದ್ದೇನೆ ಮಹಾತ್ಮ ಗಾಂಧೀಜಿಯವರ ವಿಚಾರಗಳನ್ನು ಮೈಗೂಡಿಸಿಕೊಂಡರು ಜನಸೀವೆಯಲ್ಲಿ ತೊಡಗಿಸಿಕೊಂಡವರಿಗೆ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ಈ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಹದಿನಾಲ್ಕರಿಂದ ನಾನು ಮುಖ್ಯಮಂತ್ರಿ ಆದ್ಮೇಲೆ ಹಿಂದಿನ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ಇವತ್ತು ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಇಬ್ಬರಿಗೆ ಸೇವಾ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ ಒಂದು ಹೊಸರತ್ತಿ ಹೊಸರಿತ್ತಿ ಗ್ರಾಮದ ಶ್ರೀ ಕುದ್ಲೆಪ್ಪ ಹಳ್ಳಿಕೇರಿ ಸ್ಮಾರಕ ಪ್ರತಿಷ್ಠಾನದ ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆ ಮತ್ತು ಪ್ರೊಫೆಸರ್ ಶಿವರಾಜು ಅವರಿಗೆ ಈ ಗುಜ್ಲೆಪ್ಪಹಳ್ಳೇರಿ ಸ್ಮಾರಕ ಪ್ರತಿಷ್ಠಾನದ ಗ್ರಾಮೀಣ ಗುರುಕುಲ ಶಾಲೆ ಇದೆಯಲ್ಲ ಇದು ಗಾಂಧಿ ತತ್ವಗಳನ್ನು ಅನುಸರಿಸಿಕೊಂಡು ವಿದ್ಯಾರ್ಥಿಗಳಿಗೆ ಮನುಷ್ಯರಾಗ್ತಕ್ಕಂಥ ವಿದ್ಯೆಯನ್ನು ಕಲಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಶಿಕ್ಷಣ ಪಡ್ಕೊಂಡವರೆಲ್ಲ ಮನುಷ್ಯರು ಅಂತ ಹೇಳಕ್ ಬರಲ್ಲ ಅದಕ್ಕೆ ಕುವೆಂಪು ಅವ್ರು ಹೇಳುದು ಹುಟ್ಟುವಾಗ ಎಲ್ಲರೂ ವಿಶ್ವಮಾನವರಾಗಿ ಹುಡ್ತಾರೆ ಬೆಳೀತಾ ಬೆಳೀತಾ ಅವರು ಅಲ್ಪಮಾನವರಾಗ್ ಎಲ್ರೂ ವಿಶ್ವಮಾನವರಾಗಿದ್ರೆ ಮಾತು ಹೇಳ್ತಾ ಇರ್ಲಿಲ್ಲ ಅವರು ಅಲ್ಪಮಾನವರೇ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಮಾತುಗಳನ್ನ ಕೇಳ್ತಾರೆ ಅದಕ್ಕೆ ನಮ್ಮ ಶಿಕ್ಷಣ ಹೇಗಿರ್ಬೇಕು ಅಂತಂದ್ರೆ ಮನುಷ್ಯತ್ವವನ್ನು ರೂಪಿಸ್ತಕ್ಕಂತ ಶಿಕ್ಷಣ ಇರಬೇಕು ವೈಜ್ಞಾನಿಕವಾದಂತ ವೈಚಾರಿಕವಾದಂತ ಶಿಕ್ಷಣ ಸಿಗ್ತದೆ ಮತ್ತೆ ಜನಪರ ಕಾಳಜಿ ಇರ್ತಕ್ಕಂಥ ಶಿಕ್ಷಣ ಸಿಗ್ಬೇಕು ಇಂಥ ಶಿಕ್ಷಣ ಸಿಕ್ಕದ ಮಾತ್ರ ನಾವು ಮನಸ್ಸರಾಗಲಿಕ್ಕೆ ಸಾಧ್ಯ ಈಗ ಶಿಕ್ಷಣ ಪಡ್ಕೊಂಡವರು ಕೂಡ ಅವರು ಕರ್ಮ ಸಿದ್ಧಾಂತವನ್ನು ನಂಬಿಕೊಳ್ಳೋದು ಮೌಢ್ಯಗಳನ್ನು ಕಂದಾಚಾರಿಗಳನ್ನು ನಂಬಿಕೊಳ್ಳಲು ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಬೇರೆಯವರಿಗೆ ಹೇಳ್ತಕ್ಕಂಥ ಇದೆಯಲ್ಲ ಅವ್ರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇದೆಯಲ್ಲ ಆ ಮೂಲಕ ಮನುಷ್ಯರ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಜನರನ್ನ ದಾರಿ ತಪ್ಪಿಸಿ ಸಮಾಜದಲ್ಲಿ ಈ ಮೌಢ್ಯಗಳನ್ನ ಕದಾಚಾರಿಗಳನ್ನ ಬಿತ್ತಂಥವ್ರು ಶಿಕ್ಷಣ ಪಡ್ಕೊಂಡು ಅಂತ ಪಡೆದವರು ಅದಕ್ಕೆ ಶಿಕ್ಷಿತರಾದವರು ಎಲ್ಲರೂ ಕೂಡ ಸಮಾಜದ ಆಸ್ತಿಗಳಾದರು ಮನುಷ್ಯರಾಗ್ತಕ್ಕಂಥ ರೀತಿಯಲ್ಲಿ ಇರಬೇಕು ಗಾಂಧೀಜಿಯವರು ಯಾಕೆ ಅವರು ಅವ್ರ ಜೀವನದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನಿಮ್ ಸಂದೇಶ ಏನಪ್ಪಾ ಅಂತ ಕೇಳಿದ್ರೆ ನನ್ನ ಜೀವನವೇ ಒಂದು ಸಂದೇಶ ಅದೇ ಸಂದೇಶ ಗಾಂಧೀಜಿಯವರು ಸತ್ಯ ಮತ್ತು ಅಹಿಂಸಾ ಮಾರ್ಗದಲ್ಲಿ ನಡೆದಿದ್ರು ಅವ್ರ ಪತ್ರಕರ್ತರಾಗಿ ಇದ್ರತಕ್ಕಂಥದ್ದು ಬೇರೆ ವಿಚಾರ ಆದರೆ ಅವರ ಬದುಕಿನುದ್ದಕ್ಕೂ ಕೂಡ ಸಮಾಜದ ಸೇವೆ ನಾಡಿನ ಸೇವೆ ದೇಶದ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಅವರು ಇಡೀ ಜೀವನವನ್ನು ಅದಕ್ಕೋಸ್ಕರ ಮುಡುಪಾಯ್ತು ಹಾಗಾಗಿ ನಾವು ಇವತ್ತು ಮಹಾತ್ಮ ಗಾಂಧೀಜಿಯವರನ್ನ ನೆನ್ಕಳ್ತೀವಿ ಗೌರವಿಸ್ತೀವಿ ಅವರ ವಿಚಾರಗಳು ಎಂದೆಂದಿಗೂ ಪ್ರಸ್ತುತ ಅಂತೇಳಿ ನಾವು ಹೇಳ್ತೀವಿ ಅದಕ್ಕೆ ಒಂದು ಕಡೆ ಹೇಳ್ತಾರೆ ಒಬ್ಬ ಚೇತಿಕರು گاندی ناٹ گاٹ دہی کے ساتھ آگارک ساتھ آگ ಅವರ ವಿಚಾರಗಳನ್ನು ಜನರಿಗೆ ಗುಟ್ಟಿಸ್ತಕ್ಕಂಥ ವಿಶೇಷವಾಗಿ ಯುವ ಜನತೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರುವುದು ಅತ್ಯಂತ ಅವಶ್ಯ ಅದಕ್ಕೆ ನಾವು ಗಾಂಧಿ ಭಾರತವನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡೋಸೆ ಭಾರತ ಅಲ್ಲ ಯಾರು ಗೋಡ್ಸೆ ಭಾರತ ಕಟ್ಟಬೇಕು ಅಂತ ಪ್ರಯತ್ನ ಮಾಡ್ತಾರೆ ಆ ಶಕ್ತಿಗಳನ್ನ ಸೋಲಿಸ್ತಕ್ಕಂಥ ಕೆಲಸವನ್ನು ನಾವು ಅದೇ ಗಾಂಧೀಜಿಯವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಇನ್ನು ಪತ್ರಿಕೋದ್ಯಮದಲ್ಲಿ ಪ್ರಶಸ್ತಿಗಳು ಎರಡೂ ಪ್ರಶಸ್ತಿಗಳನ್ನ ಗಾಂಧಿ ಸೇವಾ ಪ್ರಶಸ್ತಿ ಪತ್ರಿಕೋದ್ಯಮದಲ್ಲಿ ಉನ್ನತ ಸಾಧನೆ ಮಾಡಿದಂಥವರಿಗೆ ಒಂದೇ ವೇದಿಕೆಯಲ್ಲಿ ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದು ಬಹಳ ಸ್ವಾಗತಾರ್ಹವಾದಂತ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ ಈಗ ಪತ್ರಿಕೋದ್ಯಮದಲ್ಲಿ ಇವರೆಲ್ಲ ಪಾಪ ಬಹಳ ಅವ್ರು ಸಾಧನೆ ಮಾಡಿದ್ದೀವಿ ಅಂತ ಹೇಳಿ ಅವ್ರಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ ಅವರು ಬೇರೆ ಪತ್ರಿಕೋದ್ಯಮಗಳಿಗೆ ಪತ್ರಕರ್ತರಿಗೆ ನೀವೆಲ್ಲ ಮಾರ್ಗದರ್ಶನ ಆಗಬೇಕು ದಾರಿದೀಪ ಹಾಕಬೇಕು ಅವ್ರು ಹೇಳಿದ್ರಲ್ಲ ಪತ್ರಿಕೋದ್ಯಮದಲ್ಲಿ ಹೇಗಿರಬೇಕು ಅಂತ ಹೇಳಿದ್ರು ಕಾದ್ರಿ ಶ್ಯಾಮಡ್ ಅವರು ಏನು ಹೇಳಿದ್ರು ಅಂತ ಹೇಳಿ ಹೇಳಿದರು ನಾವು ಧ್ವನಿ ಇಲ್ಲದವ್ರಿಗೆ ಧ್ವನಿ ಆಗ್ಬೇಕು ಕಡೆಯ ಮನುಷ್ಯನ ಪರವಾಗಿರ್ಬೇಕು ಅವನು ಮುಖ್ಯವಾಗಿ ನೀವು ಬರಬೇಕಲ್ಲ ಅದನ್ನ ಮಾಡಬೇಕು ಅದಕ್ಕೆ ಗಾಂಧೀಜಿಯವರು ಯಾವ್ದು ಹೇಳರು ನೈತಿಕ ಪತ್ರಿಕೋದ್ಯಮ ಈಗ ಫೇಕ್ ನ್ಯೂಸ್ ಬಹಳ ಬಿಟ್ಟದೆ ಫೇಕ್ ನ್ಯೂಸ್ ಆ ಫೇಕ್ ನ್ಯೂಸ್ ಇಂದ ಸಮಾಜದಲ್ಲಿ ಏನಾದ್ರು ಬದಲಾವಣೆ ಮಾಡಕ್ಕೆ ಸಾಧ್ಯನಾ ಅದಕ್ಕೋಸ್ಕರ ಯಾರು ಫೇಕ್ ನ್ಯೂಸ್ ಮಾಡ್ತಾರೆ ಅವರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಇರಬೇಕಾದದ್ದು ಅತ್ಯಂತ ಅವಶ್ಯಕ ಎಲ್ಲಿವರೆಗೂ ಹೋಗಿದೆ ಈಗ ಅಂತಂದ್ರೆ ಪತ್ರಿಕೋದ್ಯಮ ಧ್ವನಿ ಇದೆ ಧ್ವನಿ ಆಗಿರ್ಬೇಕು ಅಂತ ಹೇಳ್ತೀವಲ್ಲ ಗಂಡ ಹೆಸರು ಅದನ್ನೇ ಪತ್ರಿಕೋದ್ಯಮ ನೈತಿಕ ಪತ್ರಿಕೋದ್ಯಮ ಅಂತ ಕರಿಬೇಕಂದ್ರೆ ಅದರಿಂದ ಪತ್ರಿಕೋದ್ಯಮ ಇದೆಯಲ್ಲ ಜನರಿಗೆ ಸತ್ಯವನ್ನ ತಿಳಿಸ್ತಕ್ಕಂಥ ಕೆಲಸ ವಸ್ತು ಸ್ಥಿತಿಯನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡುದು ನಮ್ಮ ಸಿಸ್ಟಮ್ ನಲ್ಲಿ ಇರ್ತಕ್ಕಂಥ ನಮ್ಮ ವ್ಯವಸ್ಥೆಯಲ್ಲಿ ದೋಷಗಳನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಮತ್ತೆ ಅವಕ್ಕೆಲ್ಲ ಪರಿಹಾರ ಏನು ಅಂತಕ್ಕಂಥದನ್ನ ಸೂಚಿಸ್ತಾರೆ ಅದು ಪರಿಹಾರ ಸೂಚಿಸ್ತೇವೆ ಹೋದ್ರೆ ನಾವು ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡ್ತೇವೆ ಇದರ ಇಂದಿನ ಪತ್ರಿಕೋದ್ಯಮಕ್ಕೆ ಇವತ್ತು ಎಲ್ಲ ಯಾರ್ಯಾರು ಪ್ರಶಸ್ತಿಗಳನ್ನ ಐದು ಜನರು ಪಡ್ಕಂಡಿದ್ದೀರಿ ಅವರೆಲ್ರಿಗೂ ಕೂಡ ಅವರೆಲ್ಲರೂ ಕೂಡ ಇವತ್ತಿನ ಪತ್ರಿಕೋದ್ಯಮಿಗಳಿಗೆ ಆದರ್ಶ ಆಗಲಿ ಪ್ರೇರಣೆ ಅವರಿಂದ ಬರಲಿ ಅಂತೇಳಿ ಆಶಿಸಲಿಕ್ಕೆ ಬಯಸ್ತಾರೆ ಈ ಫೇಕ್ ನ್ಯೂಸ್ ಮಾಡೋದನ್ನ ನಿಲ್ಲಿಸ್ಲಿ ಅಂತ ಹೇಳಿ ನಾನು ಆರೈಸ್ತೇನೆ ಈ ಊಹಾ ಪತ್ರಿಕೋದ್ಯಮ ಇದೆಯಲ್ಲ ಇದು ಬಹಳ ಕೆಟ್ಟದು ಅಂತ ಹೇಳಿ ನಾನು ಪಾವಕೊಂಡಿದ್ದೇನೆ ಊಹೆ ಮಾಡ್ಕೋಬಹುದು ಊಹೆ ಊಹಾ ಪತ್ರಿಕೋದ್ಯಮ ಅಂತ ಒಂದು ಇದೆಯಾ ಊಹಾ ಪತ್ರಿಕೋದ್ಯಮ ಊಹಾ ಪತ್ರಿಕೋದ್ಯಮದಲ್ಲಿ ಇನ್ನೊಬ್ಬರು ತೇಜವಧ ಮಾಡೋದು ಆಸ್ಪದ ಇಲ್ಪ ಅದಕ್ಕೆ ಪತ್ರಿಕೋದ್ಯಮದಲ್ಲಿ ನೀವು ಯಾರ್ಯಾರು ಸಾಧನೆಗಳನ್ನು ಮಾಡಿದ್ದೀರಿ ಆವತ್ತಿನ ಪತ್ರಿಕೋದ್ಯಮ ಬೇರೆ ಅದಕ್ಕೆ ಸ್ವಾತಂತ್ರ್ಯ ಪೂರ್ವದ ಪತ್ರಿಕೋದ್ಯಮ ಆಮೇಲೆ ಸ್ವಾತಂತ್ರ್ಯ ಬಂದ ಕೆಲವು ವರ್ಷಗಳ ಕಾಲ ಇದ್ದಂಥ ಪತ್ರಿಕೋದ್ಯಮ ಈಗಿನ ಪತ್ರಿಕೋದ್ಯಮ ವ್ಯತ್ಯಾಸಗಳಿಂದ ಈಗೆಲ್ಲ ಹೆಂಗೆ ಚಾನೆಲ್ ಅಲ್ಲಿ ಚಾನಲ್ಗಳವರು ಕೇಳ್ತಾರೆ ಅಂತಂದ್ರೆ ಅವ್ರು ಈ ಥರ ಹೇಳಿದ್ರು ನೀವೇನು ಹೇಳ್ತೀರಿ ಇದು ಯಾವ ಪತ್ರಿಕೋತೆ ಬಂದರೂ ನನಗೆ ಅಂತ ಗೊತ್ತಾಗೋಲ್ಲ ಅವ್ರು ಹಿಂಗೆ ಹೇಳಿದ್ರು ನೀವೇನು ಹೇಳ್ತೀರಿ ಇದಕ್ಕೆ ಉತ್ತರ ಬಂದು ಬಂದು ಹಿಡಿಯೋದು ಸೊ ಇವ್ರು ಸಮಾಜದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಪತ್ರಿಕೋದ್ಯಮ ಅಂತಂದ್ರೆ ಜನರಿಗೆ ಹಿಂದೆ ಬಹಳ ಗೌರವ ಇತ್ತು ಇವತ್ತು ಅದೇ ಗೌರವ ಇದೆಯೋ ಇಲ್ಲವೋ ಅಂತ ನನಗೆ ಗೊತ್ತಿಲ್ಲ ನಾನು ಬಹಳ ಮಾತಾಡಕ್ ಹೋದ್ರೆ ಅದೇ ಒಂದು ದೊಡ್ಡ ಕಾಂಟ್ರವರ್ಸಿ ಮಾಡಾಕ್ ಬಿಡ್ತಾರೆ ಪತ್ರಿಕೋದ್ಯಮ ಇರೋದ್ರಿಂದ ಅದೇ ಒಂದು ದೊಡ್ಡ ಕಾರ್ಯಗಳಿಗೆ ಮಾಡಕ್ಕೆ ಆಮೇಲೆ ಈ ಬಾಪೂ ಬಾಪೂಜಿ ಪ್ರಬಂಧ ಸ್ಪರ್ಧೆಯಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ಬಹುಮಾನ ಪಡ್ತನಿಗೂ ಪ್ರಶಸ್ತಿಗಳು ಬಹುಮಾನ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಈ ಹಂತದಲ್ಲಿ ಬಾಪೂಜಿಯವ್ರ ಬಗ್ಗೆ ಪ್ರಬಂಧ ಬರೆದು ಬಹುಮಾನ ಪಡ್ಕಟ್ಟಿದಾರಲ್ಲ ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವು ಮಹಾತ್ಮ ಗಾಂಧೀಜಿಯವರ ಅನುಯಾಯಿಗಳಾಗ್ಲಿ ಸಮಾಜದಲ್ಲಿ ಬಾಪೂಜಿ ವಿಚಾರಗಳನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಲಿ ಅಂತೇಳಿ ಆಸೆ ಅವ್ರಿಗೆಲ್ಲ ಉತ್ತಮ ಭವಿಷ್ಯ ದೊರಕಲಿ ಅಂತೇಳಿ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಇದು ಗಾಂಧೀಜಿ ಬಗ್ಗೆ ಹೇಳಕ್ಕೆ ಹೋದರೆ ಪತ್ರಿಕೋದ್ಯಮದ ಬಗ್ಗೆ ಹೇಳಕ್ಕೆ ಹೋದ್ರೆ ಬಹಳ ಗಂಟೆಗಳು ಬೇಕಾಗ್ತದೆ ಅದಕ್ಕೋಸ್ಕರ ನಾನು ಹೆಚ್ಚು ಮಾತಾಡಕ್ಕೆ ಹೋದ ಮೈಸೂರು ಬೇರೆ ಹೋಗ್ಬೇಕು ನಾಳೆ ದಸರಾ ದಸರಾ ಉದ್ಘಾಟನೆ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ಬೇಕು ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಮಹಾತ್ಮ ಗಾಂಧೀಜಿಯವರ ಜನ್ಮ ಜನ್ಮದಿನೋತ್ಸವ ಶುಭಾಶಯಗಳು ನಿಮ್ಗೆ ಹೇಳ್ತಾ ಈ ವರ್ಷ ಬೆಳಗಾವಿನಲ್ಲಿ ಒಂದೇ ಒಂದು

ಕರೆಕ್ಟ್ ಕರೆಕ್ಟ್ ಆಗಿದ್ಯಾ ಅಂತ ಅನ್ಕಂಡಿದ್ದೀನಿ ನಾನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕ ಡಿಸೆಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮೂರು ದಿನ ಅಧಿವೇಶನ ನಡೆದಿತ್ತು ಒಂದೇ ಒಂದೇ ಒಂದು ಏಕೈಕ ಅಧಿವೇಶನದಲ್ಲಿ ಅವರ ಅಧ್ಯಕ್ಷತೆ ವಹಿಸ್ತಾರೆ ಅದು ಈಗ ನೂರು ವರ್ಷ ಆಗಿದೆ ಈ ಡಿಸೆಂಬರ್ ಇಪ್ಪತ್ನಾಕೆ ನೂರು ವರ್ಷ ತುಂಬುತ್ತೆ ಅದಕ್ಕೋಸ್ಕರ ನಾವು ಶತಮಾನೋತ್ಸವ ಆಚರಣೆ ಮಾಡತಕ್ಕಂಥದನ್ನ ಮಾಡ್ತೀವಿ ಈ ಶತಮಾನೋತ್ಸವ ಸಂದರ್ಭದಲ್ಲಿ ನಿಮ್ಗೆಲ್ಲ ಪ್ರಶಸ್ತಿ ಪಡ್ಕೊಂಡಿದ್ದೀರಿ ಅದ್ರ ಐದು ವರ್ಷದಿಂದ ಪ್ರಶಸ್ತಿ ಕೊಟ್ಟಿರ್ಲಿಲ್ಲ ಐದು ವರ್ಷ ಪ್ರತ್ಯೇಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಐದು ವರ್ಷ ಪ್ರಶಸ್ತಿ ಕೊಟ್ಟಿರಲಿಲ್ಲ ಪ್ರತಿ ವರ್ಷ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿದಿರಿ ಪ್ರತಿ ವರ್ಷನೂ ಕೊಡೋಣ ಆಯಾ ವರ್ಷನೇ ಅಂತ ಹೇಳಿ ನೀವೆಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ಬಾಪೂಜಿಯವರ ಜನ್ಮದಿನೋತ್ಸವದ ದಿನೋತ್ಸವದ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಶುಭಾಶಯ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಿ ನಾನು ಮಾತು ಬಗ್ಗೆತೇನೆ ಜೈ ಹಿಂದ್ ಜೈ ಕರ್ನಾಟಕ